ಕಲಬುರಗಿ ನಗರದಲ್ಲಿ ಬುದ್ಧ ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮದ ಬಹಿರಂಗ ಸಭೆ ಜರುಗಿತು. ಕಲಬುರಗಿ ನಗರದ ದಕ್ಷಿಣ ಮುಖ್ಯ ಶ್ರೀ ಆಂಜನೇಯ ದೇವಸ್ಥಾನದ ಆವರಣ ಮುಂಭಾಗದಲ್ಲಿ ಕೆಎಚ್ಬಿ ಗ್ರೀನ್ ಪಾರ್ಕ್ನಲ್ಲಿ ಬುದ್ಧ ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತ್ಯೋತ್ಸವ ಸಮಿತಿ ಹಾಗೂ ಕೆಎಚ್ಬಿ ಗ್ರೀನ್ ಪಾರ್ಕ್ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಏರ್ಪಡಿಸಿದ ಬಹಿರಂಗ ಸಭೆಯನ್ನು ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಉರಿಲಿಂಗ ಪೆದ್ದೇಶ್ವರ ಮಹಾಸಂಸ್ಥಾನ ಮಠದ ಪೂಜ್ಯ ಜ್ಞಾನಪ್ರಕಾಶ ಸ್ವಾಮೀಜಿಗಳು ಮಾತನಾಡಿದರು.
ಇವಾಗ ಕೇವಲ ಫೋಟೋ ಪೂಜೆ ಮಾಡೋದ, ಫೋಟೋಗಳು ಗೂಡಾರ ಹಾಕದ, ಅಥವಾ ದೀಪ ಹಚ್ಚದ, ಅಥವಾ ವರ್ಷಕ್ಕೊಂದ್ಸರಿ ಸೇರ್ಬಿಟ್ಟು ಎಲ್ಲ ಹೂವು ಹಾಕ್ಬಿಟ್ಟು ಮನೆ ಸೇರ್ಕೊಳ್ಳೋದ, ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಬಾ ನಾವು ನಾವು ಮಾತಾಡ್ಬೇಕು. ಏನ್ ಮಾಡ್ ಮುಂದೆ ಏನ್ ಆಗ್ಬೇಕು ನೋಡ್ರಿ. ಪ್ರಜಾವಾಣಿ ಪೇಪರಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು, ನೀವು ನೋಡಿದರೆ ಇಲ್ಲ ಗೊತ್ತಿಲ್ಲ, ನಮ್ಮ ಪತ್ರಕರ್ತರು ಗಮನಿಸಿರ್ತಾರೆ. ಆ ಆರ್ಟಿಕಲ್ ಏನಪ್ಪಾ ಅಂದ್ರೆ, ನಾಯಿ ಕಳೆದು ಹೋಗಿದೆ ಅಂತ ಬಂದಿತ್ತು. ಏನು ಯಾವುದು? ನಾಯಿ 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 ಕಳೆದು ಹೋಗಿದೆ, ನಾಯಿಯ ಬಾಲ ಕೆಂಪಗಿದೆ, ನಾಯಿಯ ಕಿವಿಗಳು ಕಪ್ಪಗಿದೆ ಅಂತೇಳಿ ಪೇಪರ್ಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಪ್ರಜಾವಾಣಿಗೆ. ಅದನ್ನ ಹಿಡಿದು ಕೊಟ್ಟವ್ರಿಗೆ, ಅದನ್ನ ತೋರಿಸಿ ಕೊಟ್ಟವ್ರಿಗೆ ಇಪ್ಪತ್ತೈದು ಸಾವಿರ ಅಂತ ಹಾಕಿ ಫೋನ್ ನಂಬರ್ ಹಾಕಿದ್ದ. ಆ ನಾಯಿ ಎಲ್ಲಿತ್ತಪ್ಪ ಅಂದ್ರೆ ಒಂದು ವೃದ್ಧಾಶ್ರಮದ ಮುಂದೆ ಕೆಡದಿತ್ತು, ಅಂದ್ರೆ ಮಲಗಿತ್ತು ವೃದ್ಧಾಶ್ರಮದ ಮುಂದೆ. ಆ ವೃದ್ಧಾಶ್ರಮದ ರಿಸೆಪ್ಷನಿಸ್ಟ್ ಪೇಪರ್ ಓದ್ತಾ ಹಿಂಗ್ ತಿರುಗಿಸ್ತಾನೆ, ನಾಯಿ ಕಳೆದು ಹೋಗಿದೆ, ಇಲ್ಲೇ ಇದೆಯಲ್ಲ, ನಾಯಿ ಬಾಲ ಕಪ್ಪಗಿದೆ, ಇಲ್ಲೇ ಇದೆಯಲ್ಲ ಅಂತ ಡಯಲ್ ಮಾಡಿ, ನಿಮ್ಮ ನಾಯಿ ನಮ್ಮ ಆಶ್ರಮದ ಬನ್ನಿ ಅಂತ. ಆ ತಾಯಿಯನ್ನ ಆಶ್ರಮಕ್ಕೆ ಬಿಟ್ಟಿದ್ದವನು ಯಾರು ಅಂದ್ರೆ ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್. ನಾಯಿ ಬೇಕು ಅಂತಕ್ಕಂಥವನು ತಾಯಿ ಬೇಕು ಅಂತ ಹೇಳಿಲ್ವಲ್ಲ. ತಾಯಿಯನ್ನ ಸಲುವಲಿಕ್ಕೆ ಆಗದೆ ವೃದ್ಧಾಶ್ರಮಕ್ಕೆ ಬಿಟ್ಟಿದ್ದ. ಆ ತಾಯಿ ಹಾಕಿದ ಕೂಳನ್ನ ತೀರಿಸ್ಲಿಕ್ಕೆ ನಾಯಿ ತಪ್ಪಿಸ್ಕೊಳ್ಳೋದು, ಬಂದು ವೃದ್ಧಾಶ್ರಮದ ಕೆಡ್ಕೊಳ್ಳೋದು. ಆ ತಾಯಿ ಹಾಕಿದ ಕೂಳನ್ನ ತೀರಿಸ್ಲಿಕ್ಕೆ ನಾಯಿ ವೃದ್ಧಾಶ್ರಮ ಮುಂದೆ ತಪ್ಪಿಸ್ಕೊಂಡು ಬರ್ತಾ ಇತ್ತು. ಆದ್ರೆ ಇಂಜಿನಿಯರು ನಾಯಿ ಬೇಕು ಅಂದವನು ತಾಯಿ ಬೇಕು ಅಂದಿಲ್ಲ. ಯಾವ ಪಿ ಎಚ್ ಡಿ, ಯಾವ ಡಾಕ್ಟರೇಟು, ಯಾವ ಶಿಕ್ಷಣ, ಯಾವ ಆದರ್ಶ? ಅರೆ ನಾಯಿ ಬೇಕು ಅಂತೀರಿ, ತಾಯಿ ಬೇಕು ಅಂದಿಲ್ಲ ಅಂದಮೇಲೆ ನಿಮ್ ಪಿ ಎಚ್ ಡಿ ತಗೊಂಡು ಏನ್ ಮಾಡ್ಬೇಕು? ನಿಮ್ ಡಾಕ್ಟರೇಟ್ ತಗೊಂಡು ಏನ್ ಮಾಡ್ಬೇಕು? ನಿಮ್ಮ ಅಧಿಕಾರ ಯಾತಕ್ಕ? ಶೀಲವಿಲ್ಲದ ಶಿಕ್ಷಣ, ನೈತಿಕತೆ ಇಲ್ಲದ ಶಿಕ್ಷಣ ಯಥಾರ್ಥಕ್ಕೂ ಬೇಡ, ಅದೇನು ಪ್ರಯೋಜನಕ್ಕೆ ಬರೋದಿಲ್ಲ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜಯಂತಿ ಆಚರಣೆ ಮಾಡ್ತಾ ಇದ್ದೀರಿ. ಅಂಬೇಡ್ಕರ್ ಹೇಳ್ತಾರೆ, ನೈತಿಕತೆ ಶೀಲವಿಲ್ಲದ ಶಿಕ್ಷಣ ಜಗತ್ತಿಗೆ ಅಪಾಯ.
ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸತ್ಕರಿಸಲಾಯಿತು.
तक ना सफल हो नींद चैन को त्यागो तुम, संघर्ष का मैदान छोड़कर।
ಬುದ್ಧ ಜಗಜ್ಯೋತಿ ಬಸವೇಶ್ವರ ವಿಶ್ವಗುರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಹಸಿರು ಕ್ರಾಂತಿ ಹರಿಕಾರರಾದಂಥ ಡಾಕ್ಟರ್ ಬಾಬು ಜಗಜೀವನರವರ ಜಯಂತ್ಯೋತ್ಸವ ಅದ್ಧೂರಿ ಕಾರ್ಯಕ್ರಮ ನಮಗೆ ಹೆಮ್ಮೆ ತಂತು. ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಚಾಲನೆ ಕೊಟ್ಟಂಥ ಮೈಸೂರಿನ ಸಾ ಜ್ಞಾನಪ್ರಕಾಶ್ ಸ್ವಾಮೀಜಿಗಳು ಹಾಗೂ ನಮ್ಮ ಬಸವ ಕಲ್ಯಾಣದ ಸಿದ್ದರಾಮ್ ಬೆಲ್ದಾಳ ಶರಣರು ಹಾಗೂ ಖಜೂರಿಯ ಕರುಣೇಶ್ವರ ಸ್ವಾಮೀಜಿಗಳು ಆಳಂದ್ ಮತ್ತು ನಮ್ಮ ಚೇರ್ಪರ್ಸನ್ ಮುಖ್ಯಸ್ಥರ ವತಿಯಿಂದ ಆಗಿಸ್ತಾನ ದೇಶ್ಮುಖ್ ಸಾಹೇಬರು ಹಾಗೂ ಮೇಯರ್ ಸಾಹೇಬರು, ಅನೇಕ ಸಮಾಜ ಸೇವಕರು, ಅಭಿಮಾನಿಗಳು, ಬುದ್ಧ ಬಸವ ಅಂಬೇಡ್ಕರ್ ಹಾಗೂ ಬಾಬುಜಿಯವರ ಅಭಿಮಾನಿಗಳು ಹಾಗೂ ಕಾಲನಿಯ ಎಲ್ಲ ಮಹಿಳೆಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಗುಲ್ಬರ್ಗಾದ ಮಹಾನಗರ ಜನತೆಯರು ಹಾಗೂ ನಮ್ಮೆಲ್ಲ ಕಮಲಾನಗರ ಗ್ರಾಮದಿಂದ ಬಂದಂಥ ಎಲ್ಲ ನಮ್ಮ ಊರಿನ ಹಿರಿಯರು ಹಾಗೂ ಸುತ್ತ ನಮ್ಮ ಕಮಲಾನಗರ ಗ್ರಾಮ ಪಂಚಾಯತ್, ಬೋಧನ್ ಗ್ರಾಮ ಪಂಚಾಯತ್ ಹಾಗೂ ಚುಂಚನ್ಸೂರ್, ಅನೇಕ ಕಲ್ಲಂಗ್ರಗ, ಅನೇಕ ಮತ್ತು ಈ ಕಡೆ ನಮ್ಮ ಹುಮ್ನಾಬಾದು, ಅನೇಕ ಜಿಲ್ಲೆಯಿಂದ ನಾನಾ ಭಾಗಗಳಿಂದ ಎಲ್ಲ ನಮ್ಮ ಅನುಯಾಯಿಗಳು, ಸ್ನೇಹಿತರು ಹಾಗೂ ಗುಲ್ಬರ್ಗ ನಗರದ ಅನೇಕ ಸ್ನೇಹಿತರು ಆಗಮಿಸಿದ್ದಾರೆ. ಈ ಕಾರ್ಯಕ್ರಮ ಭಾಳ ಸಂತೋಷ ತತ್ತು, ಭಾಳ ಹೆಮ್ಮೆ ವಿಷಯ.
ಈ ಒಂದು ಸಂತೋಷದ ಸುದಿನ ಅಂತ ಹೇಳಬೇಕು. ಇವತ್ತು ನಮ್ಮ ಈ ಕಾಲನಿಯ ಒಂದು ವಿಚಾರದಲ್ಲಿ ಅನ್ಬೇಕಾದ್ರೆ ಸ್ವರ್ಣಾಕ್ಷರದಲ್ಲಿ ನಾವು ಬರೆದಿಡುವಂಥ ಮತ್ತು ನೆನಪಿಡುವಂಥ ಒಂದು ವಿಶೇಷ ಕಾರ್ಯಕ್ರಮ ಈ ದಿನ. ಏಕೆಂದರೆ ಶ್ರೀಗಳು, ಜ್ಞಾನ ಶ್ರೀಗಳು ಹೇಳಿದ್ರು, ನಾವುಗಳು ಈ ಸರ್ವೇ ಸಾಮಾನ್ಯವಾಗಿ ಬುದ್ಧ ಬಸವ ಅಂಬೇಡ್ಕರರ ಜಯಂತಿಯನ್ನು ನೋಡಿರ್ತೇವೆ. ಆದರೆ ಬಾಬು ಜಗಜೀವನ್ ರಾಮರ ಅದರ ಒಟ್ಟಿಗೆ ಜಯಂತಿಯನ್ನು ನೋಡಿರೋದಿಲ್ಲ. ಹಾಗಾಗಿ ಇಡೀ ಭಾರತದಲ್ಲೇ ನೀವು ಕೈಗೊಂಡಿರುವ ಈ ಒಂದು ಜಯಂತ್ಯೋತ್ಸವ ಏನಿದೆ ಇದು ಎಲ್ರಿಗೂ ಮಾದರಿಯಾಗಿರುವಂಥದ್ದು. ಹಾಗೂ ಇದರಲ್ಲಿ ಯಾವುದೇ ವರ್ಗದ ಅನ್ಯ ಧರ್ಮೀಯ ಆಗಿರ್ಬೋದು, ಯಾವುದೇ ವರ್ಗದವರಾಗಿರ್ಬೋದು, ಯಾವುದೂ ಇಲ್ಲಿ ಯಾವ ರೀತಿಯೂ ಕಂಡಿಲ್ಲ ಅಂದ್ಬಿಟ್ಟು ಅದನ್ನು ಪುನರುಚ್ಚರಿಸ್ತಾ ಇದ್ದರು ಶ್ರೀಗಳು. ಆ ಹಾಗಾಗಿ ನಮ್ಮೆಲ್ರಿಗೂ ಅದನ್ನು ಅತೀವ ಸಂತೋಷದ ಸುದ್ದಿನೇ ಈ ವಿಚಾರ. ಮತ್ತು ಇವತ್ತಿನ ದಿನ ಏನಿದೆ, ಇಲ್ಲಿ ಎಲ್ಲ ನಮ್ಮ ನೆರೆಹೊರೆಯ ಜನ ಆಗಿರ್ಬೋದು ಅಥವಾ ಬೇರೆ ಊರಿಂದ ಬಂದಿರುವಂಥ ನಮ್ಮ ಅಭಿಮಾನಿಗಳು, ಬುದ್ಧ ಬಸವ ಅಂಬೇಡ್ಕರ್ ಹಾಗೂ ಬಾಬು ಜೀವನ್ ಬಾಬು ಜಗಜೀವನ್ ರಾಮರ ಅಭಿಮಾನಿಗಳು ಬಂದು ಇವತ್ತಿನ ಕಾರ್ಯಕ್ರಮ ನಾವು ಯಶಸ್ವಿ ಮಾಡಿಲ್ಲ, ಅವರುಗಳು ಯಶಸ್ವಿ ಮಾಡಿದ್ದಾರೆ. ಹಾಗೂ ನಮ್ಮ ಪ್ರತಿನಿಧಿಗಳು, I mean media, ನಮ್ಮ ಮೀಡಿಯಾ ಸ್ನೇಹಿತರೆಲ್ಲರೂ ಇವರುಗಳು ನಮ್ಮ ಈ ಯಶಸ್ವಿಗೆ ಕಾರಣೀಕರ್ತರು. ಹಾಗಾಗಿ ಅವರಿಗೆ ನಾವು ನಮ್ಮ ಜಯಂತ್ಯೋತ್ಸವದ ಸಮಿತಿಯಾಗಿರ್ಬೋದು ಹಾಗೂ ಕ್ಷೇಮಾಭಿವೃದ್ಧಿ ಅಧಿ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಪರವಾಗಿ ನಾನು ಈ ಜಯಂತ್ಯೋತ್ಸವದ ಅಧ್ಯಕ್ಷನಾಗಿ ಅವರೆಲ್ಲರಿಗೂ ಧನ್ಯವಾದನ ಹೇಳುತ್ತಾ, ಮಲ್ಲಿಕಾರ್ಜುನ್ ಶಿವಪ್ಪ ಹುಲೇಕರ್, ಜಯಂತ್ಯೋತ್ಸವ ಅಧ್ಯಕ್ಷ.
ಈ ಸಂದರ್ಭದಲ್ಲಿ ಬಸವ ಕಲ್ಯಾಣದ ಬಸವ ಮಹಾಮನೆ ಟ್ರಸ್ಟ್ನ ಬೆಲ್ದಾಳ ಸಿದ್ದರಾಮ ಶರಣರು, ಆಳಂದ ತೋಟೇಂದ್ರ ಅನುಭವ ಮಂಟಪದ ಕರುಣೇಶ್ವರ ಸ್ವಾಮೀಜಿ, ಬಂತೆ ದಮ್ಮರಾಮಗಿರಿ, ಶರಣ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿ ಬಸವರಾಜ ದೇಶ್ಮುಖ್, ಮಹಾನಗರ ಪಾಲಿಕೆಯ ಮಹಾಪೌರರಾದ ಯಲ್ಲಪ್ಪ ನಾಯಕೋಡಿ, ಪತ್ರಕರ್ತರಾದ ನಿರಂಜನ್ ಸತ್ಯಂಪೇಟ್, ಮಂಗಳಾವಿ ಕಪಾರೆ ಹಾಗೂ ಡಾಕ್ಟರ್ ಅನಿಲ ಟೆಂಗಳಿ, ಸಂಜೀವ್ ಕುಮಾರ್ ಶೆಟ್ಟಿ, ಬಾಲಕೃಷ್ಣ ಕುಲಕರ್ಣಿ, ಮಲ್ಲಿಕಾರ್ಜುನ ಹುಳಕೇರಿ, ದಶವಂತ ಬಿ ಕಣ್ಮಸ್ಕರ್, ಚಂದ್ರಕಾಂತ್ ಗದ್ಗಿ, ಕೆಎಸ್ ಬಂದು, ಸುರೇಶ್ ಬಡಗೇರ್, ಶಾಂತಪ್ಪ ಸಂಗಾವಿ, ಶಂಕರ್ ಕೋಡ್ಲಾ, ಹನುಮಂತರಾಯ್ ಅಟ್ಟೂರ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.